ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. JDS ಯುವ ಘಟಕದ Facebook page D K Shivakumar ಅವರನ್ನ ಹೋಲುವ ಅಶ್ಲೀಲ ಚಿತ್ರವೊಂದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದೆ. ಜೊತೆಗೆ ಇವರು ಯಾರಿರಬಹುದು ಊಹಿಸಿ ಎಂದು ಶೀರ್ಷಿಕೆಯನ್ನು ಸಹ ನೀಡಿದೆ. ಈ ಪೋಸ್ಟ್ಗೆ ಕಾಮೆಂಟ್ ಮಾಡ್ತಿರುವಂತಹ ನೂರಾರು ಜನ ಇದು DK Shivakumar ಇರಬಹುದು ಎನ್ನುತ್ತಿದ್ದು ಪೋಸ್ಟ್ ವೈರಲ್ ಆಗ್ತಾ ಇದೆ. ಹಾಗಿದ್ರೆ ಫೋಟೋದಲ್ಲಿ ಕಂಡು ಬಂದಿರುವಂತಹ ವ್ಯಕ್ತಿ ನಿಜವಾಗಿಯೂ DK Shivakumar ಅವರದ್ದೇ ಎಂದು ಪರಿಶೀಲನೆಯನ್ನು ನಡೆಸೋಣ. ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳಲಾಗುತ್ತಿರುವಂತಹ ಪೋಸ್ಟ್ನಲ್ಲಿ ಮಾಡಿದ ಪ್ರತಿಪಾದನೆಯನ್ನ ಪರಿಶೀಲಿಸಲು ಪೋಸ್ಟ್ನಲ್ಲಿ ಹಂಚಿಕೊಂಡಿರುವ ಫೋಟೋವನ್ನ ಗೂಗಲ್ ರಿವರ್ಸ್ ಇಮೇಜ್ನಲ್ಲಿ ಪರಿಶೀಲನೆ ನಡೆಸಿದಾಗ ಇದೇ ಚಿತ್ರವನ್ನ ಹೋಲುವಂತ ಹಲವಾರು ಪೋಸ್ಟ್ಗಳು ಲಭ್ಯವಾಗಿದ್ವು. ಮತ್ತಷ್ಟು ಹುಡುಕಿದಾಗ ಮೂರು ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡೆಮೊಕ್ರೆಟಿಕ್ ಆಸೆಂಟ್ ಡಾಟ್ ಕಾಮ್ ಎಂಬಂತ ಸುದ್ದಿತಾಣ ಮಾಡಿದ್ದ ವರದಿಯೊಂದು ಲಭ್ಯವಾಗಿದೆ. ವರದಿಯ ಪ್ರಕಾರ ದಮನ್ ಮತ್ತು ದಿಯು ಕೇಂದ್ರಾಡಳಿತ ಪ್ರದೇಶದ ಬಿಜೆಪಿ ಘಟಕದ ಅಧ್ಯಕ್ಷ ಗೋಪಾಲ್ ತಾಂಡೇಲ್ ಅವರು ಮಹಿಳೆಯೊಬ್ಬರೊಂದಿಗೆ ಇರುವಂತಹ ವಿಡಿಯೋ ಕ್ಲಿಪ್ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆದ ನಂತರ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ ಅಂತ ಈ ವರದಿಯಲ್ಲಿ ಹೇಳಲಾಗಿದೆ. ಇನ್ನು ಗೋಪಾಲ್ ತಾಂಡೇಲ್ ಅವರ ರಾಜೀನಾಮೆಯನ್ನ ಅಂದಿನ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಅವರೇ ಅವರ ರಾಜೀನಾಮೆಯನ್ನ ಸ್ವೀಕರಿಸಿದ್ರು. ಈಗ ಅದೇ ಫೋಟೋವನ್ನ ಬಳಸಿಕೊಂಡಿರುವಂತಹ JDS ನ ಯುವ ಘಟಕ ಈ ಫೋಟೋವನ್ನ ಡಿಸಿಎಂ DK Shivakumar ಅವರದ್ದು ಎಂದು ಹಂಚಿಕೊಂಡಿದೆ. ಒಟ್ಟಿನಲ್ಲಿ DK Shivakumar ಅವರಿಗೆ ಟಾಂಗ್ ಕೊಡಲು ಹೋಗಿ ತಮ್ಮದೇ ಮೈತ್ರಿ ಪಕ್ಷದ ನಾಯಕನ ಅಶ್ಲೀಲ ಫೋಟೋವನ್ನ ಹಂಚಿಕೊಂಡು ಇದೀಗ JDS ಯುವ ಘಟಕ ಮುಜುಗರಕ್ಕೆ ಒಳಗಾಗಿದೆ. ಜೊತೆಗೆ ಸುಳ್ಳು ಸುದ್ದಿಯನ್ನು ಕೂಡ ಹರಡಿದೆ.